ಕುಲಾಲಿ ಬಡದಾಳ ರಸ್ತೆ ಮೇಲೆ ಹಾದು ಹೋದ ರಾಷ್ಟ್ರೀಯ ಹೆದ್ದಾರಿ, ಜಮೀನುಗಳಿಗೆ ತೆರಳಲು ಇಕ್ಕಟ್ಟಿನಲ್ಲಿ ಸಿಲುಕಿ ಪರದಾಡುತ್ತಿರುವ ಬಡದಾಳ ಗ್ರಾಮದ ರೈತರು. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಚೆನ್ನೈ ಸೂರತ್ ಎಕ್ಸ್ಪ್ರೆಸ್ ಚತುಷ್ಪಥ ರಾಷ್ಟ್ರೀಯ ಹೆದ್ದಾರಿಯು ಬಡದಾಳ ಗ್ರಾಮದ ಮಧ್ಯೆ ಹಾದು ಹೋಗಿದ್ದು, ಹಾಗಾಗಿ ಕುಲಾಲಿ ಹಾಗೂ ಬಡದಾಳ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಹಾಗೂ ಬಡದಾಳ ಗ್ರಾಮಕ್ಕೂ ಮತ್ತು ರೈತರ ಜಮೀನುಗಳಿಗೆ ಸೇತುವೆಯಾಗಿ ಇರುವ ರಸ್ತೆಗೆ ಅಡ್ಡಲಾಗಿ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗಿದ್ದು, ಇದರಿಂದ ರೈತರಿಗೆ ಬಹಳಷ್ಟು ತೊಂದರೆ ಉಂಟಾಗ್ತಾ ಇದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಕೂಡಲೇ ನಮ್ಮ ಜಮೀನುಗಳಿಗೆ ಹಾಗೂ ಕುಲಾಲಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ನಮ್ಮ ರಸ್ತೆಗೆ ಮೇಲ್ಸೇತುವೆ ನಿರ್ಮಿಸಿಕೊಡಬೇಕು ಎಂದು ಯುವ ಮುಖಂಡ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತ ರೇವಣಸಿದ್ದ ಕಲಶೆಟ್ಟಿ ಆಗ್ರಹಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಯಾನಂದ ನೀಲಂಗಿ, ಶಾಂತಪ್ಪ ಮಂಗಳೂರ, ರಾವುತಪ್ಪ ಸಾಲೆಗಾವ, ಸುರೇಶ್ ನೀಲಂಗಿ, ಶ್ರೀಶೈಲ ಮಂಗಳೂರು, ಸಿದ್ದಣ್ಣ ನೀಲಂಗಿ, ಹುಲೆಪ್ಪ ನಾಟಿಕಾರ, ಹಣಮಂತ ಮಂಗಳೂರ, ಶರಣು ನೀಲಂಗಿ ಸೇರಿದಂತೆ ಅನೇಕ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇಪ್ಪತ್ತೊಂಬತ್ತು ನಾಲ್ಕುನೂರು ಇದು ರೋಡ್ ನಂಬರ್ ಅದ ರೀ. ಇದು ಬಡದಾಳ್ ಟು ಕುಲಾಲಿ ರೋಡ್ ಅದ.
ಕುಲಾಲಿ
ಹ್ಞೂ
ಇಲ್ಲಿ ಮುನ್ ಸುಮಾರು ಒಂದು ಮೂರು ಸಾವಿರ ಎಕರೆ ಜಮೀನು ಅವ.
ಹ್ಞೂ
ಮೂರು ಸಾವಿರ ಎಕರೆ ಜಮೀನು ಅವ. ಹೋಲಕ್ಕೆ ಒಂದು ಬ್ರಿಡ್ಜ್ ಬಿಟ್ರೆ ಖಾಲಿ.
ಹ್ಞೂ
ಇಲ್ಲಿ ಮನುಷ್ಯರಿಗೆ ಹೋಲಕ್ಕೆ ಕೇಳಿದ್ರೆ ದಾರಿನೇ ಇಲ್ಲ ಅಂತಾರ ಅವ್ರು.
ಅದು ಹೋಲಕ್ಕೆ ಬಿಟ್ಟಿಲ್ಲ, ನೀರಿಂದ ಬಿಟ್ರ
ಹ್ಞೂ ಹ್ಞೂ
ಮೂವತ್ತ್ಮೂರು ಮೂವತ್ತ್ಮೂರು ಫೀಟ್ ನಮ್ದು ರೋಡ್ ಅದ.
ಹ್ಞೂ
ಅವ್ರಿಗೆ ಇಲ್ಲಿ ತನಕ ಹೇಳ್ಕತ್ ಎರಡು ವರ್ಷ ಆಯ್ತು. ಎಲ್ಲ ಕಡೆಗೆ ಲೆಟರ್ ಕೊಟ್ಟಿವಿ ನಾವು.
ಹ್ಞೂ
ಆ ಲೆಟರ್ಗೆ ರೆಸ್ಪಾನ್ಸ್ ಇಲ್ಲ. ಅಲ್ಲಿ ಹೋಗ್ರಿ, ನೀವು ಎನ್ ಎಚ್ ಆರ್ ಬಲ್ಲಿ ಹೋಗಿ ಸ್ಟ್ರೈಕ್ ಮಾಡ್ರಿ, ನೀವು ತಹಸೀಲ್ದಾರ್ ಬಲ್ಲಿ ಹೋಗ್ರಿ. ರೈತರಿಗೆಲ್ಲ ಈಗ ಹೋಗಿದ್ದೆ ತೊಗರಿ ಪರಿಹಾರ ಬರೋಕ್ ತಯಾರಿಲ್ಲ. ಈಗ ನಾವೆಲ್ಲರ ಕೈ ದುಡ್ಡು ಹಾಕೊಂಡು ಎಲ್ಲಿಗೆ ಎತ್ತ ಎಲ್ಲಿ ತೊಗೊಂಡ್ರು?
ಹ್ಞೂ
ಅದಕ್ಕೆ ನಾವು ಏನು ಬೇಡ ಬೇಡ ಅಂತೇಳಿ ಇಲ್ಲಿ ಬಂದು ಕೂತೀವಿ. ಇಲ್ಲಿ ನಮ್ಮ ರೋಡಿನಾಗ ಅವ್ರು ನಮ್ಮ ರೋಡ್ ಮೇಲೆ ದಾರಿ ಇಲ್ಲ ಅಂತಾರಲ್ಲ, ನಮ್ಮ ರೋಡಿಗೆ ನಾವು ಹಾಯ್ಲಿಕ್ಕೆ ಅವಕಾಶ ಕೊಡಲ್ಲ ಅವ್ರಿಗೆ.
ಹ್ಞೂ
ನಮಗೆ ದಾರಿ ಮಾಡಿಕೊಡ್ತೀವಿ, ಮುಂದೆ ಹಾಯಲಕ್ಕ ಮುಂದೆ ಹಾಯಲಕ್ಕ ಎಲ್ಲಿ
ಮಾಡಿ ನಮ್ಮ ದಾರಿ ಮಾಡಿಕೊಟ್ ಬಳಕ, ಬ್ರಿಡ್ಜ್ ಅವಕಾಶ ಮಾಡಿಕೊಟ್ ಬಳಕ ಅವ್ರಿಗೆ ನಾವು ಹೋಗ್ಲಿಕ್ಕೆ ಅವಕಾಶ ಕೊಡ್ತೀವಿ.
ಹಾಂ,
ಅಲ್ಲಿ ತನಕ ಕೊಡಂಗಿಲ್ಲ. ಗ್ರಾಮದ ರೈತನಾಗಿದ್ದು ಈ ರೋಡಿನ ರಾಷ್ಟ್ರೀಯ ಹೆದ್ದಾರಿ ರೋಡಿನ ಸಮಸ್ಯೆ ರೋಡ್ ನಡೆದಿದೆ. ಈಗ ಇಲ್ಲಿ ನಮ್ಮದು ನಕಾಶದಲ್ಲಿ ಹಾದಿ ಅದ, ಮ್ಯಾಲಿನ ಹೊಲಕ್ಕೆ ಹೊಲಕ್ಕೆ ಹಾದಿ ಕೊಡಲಾಗ್ಯಾರ.
ಎಲ್ಲಿದಿಂದ ಎಲ್ಲಿಗೆ ಹಾದಿ ಇದೆ ರೀ?
ಇದು ಬಡದಾಳದಿಂದ ಅಜೋಂಟು ರೋಡ್ ಅದ.
ಹಾಂ.
ನಕಾಶದಾಗ ನೋಡ್ರಿ, ನಾವು ತಹಸೀಲ್ದಾರ್ಗ ನೋಟಿಸ್ ಕೊಟ್ಟಿದ್ದೆವು, ಮತ್ತು ಜಿಲ್ಲಾಧಿಕಾರಿಗಳಿಗೆ ನೋಟಿಸ್ ಕೊಟ್ಟಿದ್ದೆವು, ಮತ್ತು ಎ ಸಿ ಸಾಹೇಬ್ರ ಆಫೀಸ್ಗೆ ನೋಟಿಸ್ ಕೊಟ್ಟಿದ್ದೆವು, ರಾಷ್ಟ್ರೀಯ ಹೆದ್ದಾರಿದವ್ರಿಗೆ ನೋಟಿಸ್ ಕೊಟ್ಟಿದ್ದೆವು. ಎಂದು ಕೊಟ್ಟಿದ್ದೆವು ಅಂದ್ರೆ ಇಪ್ಪತ್ತೊಂಬತ್ತನೇ ಇಪ್ಪತ್ತ್ಮೂರ ಕೊಟ್ಟಿದ್ದು ನಾ ನೋಟಿಸ್.
ಹ್ಞೂ
ಅದಕ್ಕೆ ರಿಪ್ಲೈ ಬಂದದ ನನಗೆ, ಹೊಳ್ಳಿ ರಿಪ್ಲೈ ಕಾಪಿ ಬಂದು ಮುಟ್ಟ್ಯದ.
ಹ್ಞೂ ಏನಂತ ಏನಂತ ಹೇಳ್ಯಾರ ರೀ?
ಅದೇ ಮಾಡ್ಸಲ್ಕ ಮಾಡ್ತೇವೆ ಅಂತೇಳಿ ಅವ್ರು ಸಹಿ ಮಾಡಿ ಕೊಟ್ಟರ, ಕಳಿಸ್ತೇವೆ ಅವ್ರಿಗೆ ಅಂತೇಳಿ ಸಹಿ ಮಾಡಿ ಕೊಟ್ಟರ.
ಹ್ಞೂ
ಆ ದಿನ ತನಕ ಏನು ಸಮಸ್ಯೆ ಬಗೆ ಹರಿದಿಲ್ಲ.
ಹ್ಞೂ ಹ್ಞೂ
ರೋಡ್ ಹಂಗೆ ಚಾಲು ಮಾಡಕತ್ತಾರ. ಅದು ಈಗ ರೋಡ್ ಬಂದ್ರೆ ನಮ್ಗೆ ಅದು ದಾರಿ ಮಾಡಿ ಪ್ಯೂರ್ ಫಿಕ್ಸ್ ದಾರಿ ಮಾಡಿಕೊಟ್ಟು ಅವ್ರು ಮುಂದಿನ ರೋಡ್ಸ್ ಮಾಡಬೇಕು.
ಹ್ಞೂ
ಇಲ್ಲಾಂದ್ರೆ ನಾವು ಇಲ್ಲೇ ಸತ್ಯಾಗ್ರಹ ಹೂಡ್ತೇವೆ. ನಾವು ಏನು ಬೇಕಾದ್ರೆ ನಾವು ಮಾಡಕ್ಕೆ ತಯಾರಿರ್ತೇವೆ, ನಾವು ಇಲ್ಲೇ ಕುಂಡ್ರಕ್ಕೂ ತಯಾರಿರ್ತೇವೆ.
ಹ್ಞೂ ನಿಮ್ಮ ಹೆಸರೇನು ರೀ?
ನನ್ನ ಹೆಸರು ಶಿವಶರಣ ನಿಲಂಗಿ ಬಡದಾಳ.
ಗಾಡಿ ದಾರಿ ಅದ ರೀ, ಬಟ್ ನಮ್ಮ ಈ ರೋಡ್ ಎಸ್ಟಿಮೇಟ್ದಾಗ ಯಾವುದೇ ಇಲ್ಲಿ ಅಂಡರ್ ಪಾಸ್ ಆಗಲಿ ಓವರ್ ಪಾಸ್ ಆಗಲಿ ಇಲ್ಲ. ನೀವು ರೈತರು ಡಿ ಸಿ ಜೊತೆ ಕಮ್ಯುನಿಕೇಟ್ ಮಾಡ್ಲಕತ್ತಾರ, ಪ್ರೊಸೆಸ್ದಾಗ ಅದ. ಅವ್ರ ಪ್ರೊಸೆಸ್ ಆದ ನಂತರ ನಾವು ಬ್ರಿಡ್ಜ್ ಮಾಡ್ತೀವಿ.
ಹ್ಞೂ
ಅಲ್ಲಿ ತನಕ ಅವ್ರ ದಾರಿಗೆ ಯಾವುದೇ ಹೋಗೋದು ಬರೋದ ಕಾರಣಕ್ಕೆ ನಾವು ಡಿಸ್ಟರ್ಬ್ ಮಾಡಲ್ಲ.
ಹ್ಞೂ ಹ್ಞೂ
ಅವ್ರ ದಾರ್ಯಾಗ ಅವ್ರು ತಿರ್ಗಾಡ್ಬೋದು ಅಷ್ಟೇ. ನಾವು ಇಷ್ಟೇ ಹೇಳ್ತೀವಿ, ಅದಕ್ಕಿಂತ ಹೆಚ್ಚಿಗೆ ಏನೂ ಹೇಳಲ್ಲ.
ಅಲ್ಲ, ಎಷ್ಟು ಎಷ್ಟು ದಿನಗಳಲ್ಲಿ ಪ್ರೊಸೆಸ್ ಮುಗಿಬೋದು ಇದು?
ಅವ್ರ ಅವ್ರ ದಾರಿಗೆ ತಿರ್ಗಾಡ್ಬಿಡೋದು. ಅದು ಸರ್ಕಾರಕ್ಕೆ ನಿಮ್ಮ ರೈತರಿಗೆ ಬಿಟ್ಟು ವಿಷಯ ರೀ. ನಾವು ಕಾಂಟ್ರಾಕ್ಟರ್ ಆಗ್ತೀವಿ, ಆ ಪ್ರೊಸೆಸ್ ಬಗ್ಗೆ ನಾವು ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಇಲ್ಲ, ಈ
ಆದ್ರೆ ನಿಮ್ಗೆ ಕ್ಲಿಯರ್ ಆಗುವವರೆಗೂ ನಾವು ದಾರಿಗೆ ಡಿಸ್ಟರ್ಬ್ ಮಾಡಲ್ಲ.
ಈ ತಾತ್ಕಾಲಿಕವಾಗಿ ಏನು ವ್ಯವಸ್ಥೆ ಮಾಡಿ ಮಾಡಿರಿ ಈಗ ಅವ್ರಿಗೆ?
ತಾತ್ಕಾಲಿಕ ರೋಡ್ ಚಾಲೂನೇ ಅದ ರೀ ಅವ್ರದ್ದು. ಅವ್ರ ರೋಡಿಗೆ ನಾವೇನು ಕೈ ಹಚ್ಚಿಲ್ಲ. ನನ್ನ ಹೆಸರು ಗುರುಶಾಂತ್ ಅಂತ ಹೇಳಿ.